sujatha bhat ಪರ ವಕೀಲನ ಮೇಲೆ FIR ದಾಖಲಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗಬೇಕು ಅಂತ ವಕೀಲ ಮಂಜುನಾಥ್ಗೆ ನೋಟಿಸ್ ಅನ್ನ ಕೊಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಪೊಲೀಸರಿಂದ ನೋಟಿಸ್ ಹೋಗಿದೆ. ಬೆಂಗಳೂರಿಗೆ ತೆರಳಿ ನೋಟಿಸ್ ನೀಡಿದ್ದಾರೆ ಬೆಳ್ತಂಗಡಿಯ ಪೊಲೀಸರು. ಸೆಪ್ಟೆಂಬರ್ 7ನೇ ತಾರೀಕು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಪೊಲೀಸರು ಬೆಂಗಳೂರಿನಲ್ಲಿರುವಂತಹ ವಕೀಲರ ಮನೆಗೆ ಹೋಗಿ ನೋಟಿಸ್ ಕೊಟ್ಟಿರೋದು. ಎಸ್ಐಟಿ ತನಿಖೆ ವಿಚಾರವಾಗಿ ಸುಳ್ಳು ಮಾಹಿತಿ ನೀಡಿದಂತ ಆರೋಪ ಇವರ ಮೇಲಿದೆ. ಮಂಜುನಾಥ್ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ FIR ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಕ್ರಮವನ್ನ ತೆಗೆದುಕೊಂಡಿರೋದು ಎಸ್ಐಟಿ ತಂಡ. ಸದ್ಯ ವಕೀಲರಿಗೆ ನೋಟಿಸ್ ಅನ್ನ ಕೊಡಲಾಗಿದೆ, ತನಿಖೆಗೆ ಹಾಜರಾಗಬೇಕು ಅಂತ. ತನಿಖೆಗೆ ಹಾಜರಾದಂತ ಸಂದರ್ಭದಲ್ಲಿ ಅವ್ರೇನ್ ಹೇಳ್ತಾರೆ, ಅವರ ಸ್ಪಷ್ಟನೆ ಏನು, ಅವ್ರ ಹತ್ರ ಏನ್ ದಾಖಲೆಗಳಿದೆ ಅದನ್ನ ನೋಡ್ಬೇಕಿದೆ. sujatha bhat ಏನಂತ ಬಂದಿದ್ರು, ತಮ್ಮ ಪುತ್ರಿ ಅನನ್ಯ ಭಟ್ ಕಳೆದೋಗಿದ್ದಾಳೆ, ನಾಪತ್ತೆ ಆಗಿದ್ದಾಳೆ, ಆಕೆ ಬದುಕಿಲ್ಲ ಅಂತೇಳಿ ಕಂಪ್ಲೇಂಟ್ ತೆಗೆದುಕೊಂಡು ಬಂದಿದ್ರು. ಆಕೆಯ ಪರವಾಗಿ ವಕೀಲರು ನಿಂತಿದ್ದು ಮಂಜುನಾಥ್ ಅವರು. ಹೀಗಾಗಿ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ ಅನ್ನುವಂಥದ್ರ ವಿಚಾರವಾಗಿನೇ ಅವ್ರ ವಿರುದ್ಧ ಈಗಾಗಲೇ ಕಂಪ್ಲೇಂಟ್ ದಾಖಲಾಗಿ FIR ಕೂಡ ಆಗಿದೆ. ಸೆಪ್ಟೆಂಬರ್ 7ನೇ ತಾರೀಕು ನೀವು ವಿಚಾರಣೆಗೆ ಹಾಜರಾಗಲೇಬೇಕು ಅಂತ ಈಗ ನೋಟಿಸ್ ಆದೇಶವನ್ನ ಕೊಡಲಾಗಿದೆ. ಅವರು ವಿಚಾರಣೆಗೆ ಹಾಜರಾದ ಸಂದರ್ಭದಲ್ಲಿ ಏನ್ ಮಾಹಿತಿ ಸಿಗಬಹುದು ಅನ್ನೋದು ಕುತೂಹಲ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ದಕ್ಷಿಣ ಕನ್ನಡ ಬೆಳ್ತಂಗಡಿ ಜಿಲ್ಲೆಯ ಪೊಲೀಸರೇನಿದ್ದಾರೆ ಮಂಜುನಾಥ್ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ನೋಟಿಸ್ಗೆ ಸಂಬಂಧಪಟ್ಟಂತೆ ವಕೀಲರು ಯಾವಾಗ 7ನೇ ತಾರೀಕು ಹಾಜರಾಗಬೇಕು ಅಂತ ದಾಖಲಾಗಿದೆ. ಬಟ್ ಅವ್ರು ಹಾಜರಾಗ್ತಾರ, ಅವ್ರ ಹತ್ರ ಏನ್ ದಾಖಲೆಗಳಿರ್ಬೋದು? ಈಗ ಇವ್ರ ವಿರುದ್ಧ ನೋಟಿಸ್ ಕೊಡೋದಕ್ಕೆ FIR ದಾಖಲಾದ್ಮೇಲೆ ಏನ್ ಕಾರಣ? ಇದಕ್ಕೂ ಮುಂಚೆನೂ ನೋಟಿಸ್ ಕೊಟ್ಟು ವಿಚಾರಿಸಬಹುದಿತ್ತಾ?
ಸೌಖ್ಯ, ಹೌದು, ಮಂಜುನಾಥ್ ವಿರುದ್ಧ ಈಗ FIR ಆಗಿರೋದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ. ಯಾಕಂದ್ರೆ SIT ತನಿಖಾ ಹಂತದಲ್ಲಿ ಇರುವಂತ ಸಂದರ್ಭ ಸುಳ್ಳು ಮಾಹಿತಿಗಳನ್ನ ನೀಡಿದ್ದಾರೆ ಮತ್ತು SIT ತನಿಖೆಯ ಬಗ್ಗೆ ಸಂಶಯ ಮೂಡುವ ರೀತಿಯಲ್ಲಿ ಪತ್ರಿಕಾ ಪ್ರಕಟಣೆಯನ್ನ ಕೂಡ ಇವರು ಹೊರಡಿಸಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಇವರ ವಿರುದ್ಧ FIR ದಾಖಲಾಗಿತ್ತು. ಹಾಗಾಗಿ ಸೆಪ್ಟೆಂಬರ್ 7ನೇ ತಾರೀಕಿಗೆ ಇವರು ಖುದ್ದು ಹಾಜರಾಗಬೇಕು ಅಂತ ಹೇಳಲಾಗಿದೆ. FIR ಏನಕ್ಕೆ ಅಂದ್ರೆ ಇವರು ಪತ್ರಿಕಾ ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ಜುಲೈ 30ರಂದು ಪತ್ರಿಕಾ ಹೇಳಿಕೆ ಕೊಟ್ಟಿದ್ರು. ಅದು ಬಹಳ ಸಂಚಲನಕ್ಕೆ ಕಾರಣವಾಗಿತ್ತು. ಯಾಕಂದ್ರೆ ಕಲ್ಲೇರಿಯ ಜಾಗವನ್ನ ಅವತ್ತು ಉತ್ಖನನ ಮಾಡೋ ಸಂದರ್ಭದಲ್ಲಿ ಇವರು ರಿಲೀಸ್ ಮಾಡಿರ್ತಾರೆ ಒಂದು ಪತ್ರಿಕಾ ಹೇಳಿಕೆ. ಸೊ ಇವು ಅನಿಮಕ ತೋರಿಸಿದಂತ ಈ ಜಾಗದಲ್ಲಿ ಇಷ್ಟಿಷ್ಟು ಹೆಣಗಳು ಇದೆ ಅನ್ನುವಂತ ರೀತಿಯಲ್ಲಿ ಅವರು ಲೆಕ್ಕ ಕೊಟ್ಟಿದ್ರು. ಫಾರ್ ಎಕ್ಸಾಂಪಲ್ ಪಾಯಿಂಟ್ ನಂಬರ್ 1ರಲ್ಲಿ 2 ಹೆಣ ಅನ್ನುವಂತ ರೀತಿಯಲ್ಲಿ ಹೇಳಿದ್ರು ಮತ್ತು ಪಾಯಿಂಟ್ ನಂಬರ್ 10ರಲ್ಲಿ 3 ಮತ್ತು 11ರಲ್ಲಿ 9 ಹೆಣ ಅನ್ನುವಂತ ರೀತಿಯಲ್ಲೂ ಕೂಡ ಅವರು ಹೇಳಿದ್ರು. ಹಾಗಾಗಿ 13ರಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದ ಹೆಣಗಳ ಲೆಕ್ಕವನ್ನ ಕೂಡ ನೀಡಿದ್ರು. ಸೊ ಇದು ಎಲ್ಲೋ ಒಂದ್ ಕಡೆ SIT ತನಿಖೆಯ ಬಗ್ಗೆ ಒಂದು ಡೌಟ್ಫುಲ್ ಆಗಿ ಕಾಣಿಸುತ್ತೆ. ಯಾಕಂದ್ರೆ ಅಲ್ಲಿ ಏನೇ ಉತ್ಖನನ ಮಾಡಿದ್ರು ಕೂಡ ಅದು ಸಿಗ್ತಾ ಇಲ್ಲ ಅನ್ನುವಂತ ರೀತಿಯಲ್ಲಿ SIT ತನಿಖೆಯ ಬಗ್ಗೆ ಒಂದು ರೀತಿ ಅನುಮಾನ ನೀಡುವಂತ ರೀತಿಯಲ್ಲಿ ಅವರು ಪ್ರಕಟಣೆಯನ್ನ, ಸುದ್ದಿಯನ್ನ ಹಬ್ಬಿಸಿದ್ದಾರೆ ಅನ್ನುವಂತ ಕಾರಣಕ್ಕೋಸ್ಕರ ಅವರ ವಿರುದ್ಧ FIR ದಾಖಲಾಗಿತ್ತು. ಸೊ ಈಗ ತನಿಖೆಗೆ ಹಾಜರಾಗಬೇಕು ಅಂತ ಖುದ್ದು ಅವರಿಗೆ ಹೇಳಿದ್ದಾರೆ. ಸೊ ಅವ್ರು ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ನೋಡ್ಬೇಕು. ಯಾಕಂದ್ರೆ ಒಂದ್ ಕಡೆಯಿಂದ sujatha bhat ಪ್ರಕರಣ ಕಂಪ್ಲೀಟ್ U-turn ಹೊಡೀತು. ಅವರು sujatha bhat ಪರ ವಕೀಲರಾದ್ರೂ ಕೂಡ ಈ ಉತ್ಖನನ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಈ ಚಿನ್ನಯ್ಯನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ಬಾರಿ ಕೂಡ ಎಲ್ಲಾ ಪತ್ರಿಕಾ ಪ್ರಕಟಣೆಗಳನ್ನ, ಅಪ್ಡೇಟ್ ಗಳನ್ನ, ಡೌಟ್ ಗಳನ್ನ, ಆರೋಪಗಳನ್ನ ಮಾಡ್ತಾ ಇದ್ದಿದ್ದು Manjunath. For example, point number 6 ಅಲ್ಲಿ ಅಸ್ಥಿಪಂಜರ ಸಿಕ್ತು ಸಿಕ್ತು ಅನ್ನುವಂಥ ಮಾಹಿತಿ ಹೊರಬಿದ್ದ ಕೂಡಲೇ ಅವರು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾರೆ, ಸತ್ಯಮೇವ ಜಯತೆ ಅಂತ ರೀತಿಯಲ್ಲಿ. ಮತ್ತು ಪಾಯಿಂಟ್ ನಂಬರ್ 1ರಲ್ಲಿ ಒಂದು ಎರಡು ಐಡಿ ಕಾರ್ಡ್ ಸಿಗಿರುತ್ತೆ, ಅದರ ಬಗ್ಗೆ ಕೂಡ ಅನುಮಾನಾಸ್ಪದವಾಗಿ ಅವರು ಅನುಮಾನಗಳನ್ನು ವ್ಯಕ್ತಪಡಿಸ್ತಾರೆ. ಆದರೆ SIT ಅವರು ಆ ಕೂಡಲೇ ಅದನ್ನ ಕ್ಲಿಯರ್ ಮಾಡ್ತಾರೆ. GPR ಯಂತ್ರ ಬರಬೇಕು ಅಂತ ಆಗ್ರಹ ಮಾಡ್ತಾರೆ ಇದೇ ಮಂಜುನಾಥ್ ಅವರ ಪ್ರಕಟಣೆಯ ಮೂಲಕ, ಅದು ಕೂಡ ಈಡೇರುತ್ತೆ. ಆದ್ರೆ sujatha bhat ಪ್ರಕರಣ ತಲೆಕೆಳಗಾದ ಬಳಿಕ ಮಂಜುನಾಥ್ ಅವರು ಎಲ್ಲೂ ಕೂಡ ಕಾಣಿಸಿಕೊಳ್ತಾ ಇಲ್ಲ. ನನಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಇದ್ದಾರೆ. ಅವ್ರದ್ದು ಯಾವುದೇ ರೀತಿಯ ಪ್ರತಿಕ್ರಿಯೆ ಬರ್ತಾ ಇರಲಿಲ್ಲ. ಒಂದರ್ಥದಲ್ಲಿ ಇಡೀ ಪ್ರಕರಣ ಈ ಚಿನ್ನಯ್ಯ ಆಗಿರ್ಬಹುದು, ಸುಜಾತಾ ಭಟ್ನ ಪ್ರತಿನಿಧಿ ಅಂತ ಅವರನ್ನ ಹೇಳ್ಬೋದು, ಅವರ ವಾಯ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಸಂಬಂಧಪಟ್ಟಂತ ಎಲ್ಲ ಅಪ್ಡೇಟ್ ಗಳನ್ನ, ಅವರ ವರ್ಷನ್ ಗಳನ್ನ ಹೇಳ್ತಾ ಇದ್ದಿದ್ದು ಇದೇ ಮಂಜುನಾಥ್ ಅವರು. ಆದ್ರೆ ಅನನ್ಯ ಭಟ್ಗೆ ಸಂಬಂಧಪಟ್ಟಂತದ್ದೇ ಒಂದು ಫೋಟೋ ಅಂತ ಏನ್ ರಿಲೀಸ್ ಆಗಿತ್ತು, ಆ ಫೋಟೋವನ್ನ sujatha bhat ಕೈಯಲ್ಲಿ ರಿಲೀಸ್ ಮಾಡಿಸಿ ಆ ಬಳಿಕ ಮಂಜುನಾಥ್ ಎಲ್ಲಿ ಹೋದ್ರು, ಏನಕ್ಕೆ ಏನು ಮಾತಾಡ್ತಾ ಇಲ್ಲ ಅನ್ನೋದು ಎಲ್ಲರಲ್ಲಿ ಇರುವಂತಹ ಪ್ರಶ್ನೆ. ಈ ನಡುವೆ ಅವರ ವಿರುದ್ಧ ಈಗ FIR ದಾಖಲಾಗಿದೆ. ಹಾಗಾಗಿ SIT ತನಿಖೆಯ ಬಗ್ಗೆ, ಅದರ ಪಾರದರ್ಶಕತೆಯ ಬಗ್ಗೆ ಪ್ರಶ್ನೆ ಮೂಡುವಂತೆ ಮಾಡಿದ ಕಾರಣಕ್ಕೋಸ್ಕರ ದಾಖಲಾಗಿರುವಂತಹ FIR. So ವಿಚಾರಣೆಗೆ ಹಾಜರಾದ್ರೂ ಕೂಡ ಅದಕ್ಕೆ ಏನ್ ದಾಖಲೆಗಳನ್ನು ಇಡ್ತಾರೆ ಅಥವಾ ಖುದ್ದು ಚಿನ್ನಯ್ಯ ಏನಾದ್ರೂ ಇವರಿಗೆ ಹೇಳಿಕೆ ನೀಡುವಂತದ್ದು ಇದೆಯಾ, ಅದರ ವಿಡಿಯೋ ದಾಖಲೀಕರಣಗಳನ್ನ ಏನಾದರೂ ಮಾಡಿದಾರಾ, ಕಾದ್ ನೋಡ್ಬೇಕಾಗಿತ್ತು ಸತ್ಯ.
ಓಕೆ, thank you Aditya ಮಾಹಿತಿಗೆ.